ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಶ್ರೀ Marikamba Digital Tv. ನಾನ್ ಸೃಷ್ಟಿ ನಾಯ್ಕ್. ಶಿರಸಿಯ ರಂಗಧಾಮದಲ್ಲಿ ನವೆಂಬರ್ ಇಪ್ಪತ್ಮೂರರಂದು ಸರಳ ಸಾಹಿತ್ಯ ಸಾಂಸ್ಕೃತಿಕ ಸಮ್ಮೇಳನ ನಡೆಯಲಿದೆ. ಮಾಸ್ಕೇರಿ ಸಾಹಿತ್ಯ ಆರಾಧನಾ ಸಂಸ್ಥೆ ಹಾಗೂ ಶಿರಸಿಯ ಸಾಹಿತ್ಯ ಸಂಚಲನದ ಸಂಯುಕ್ತಾಶ್ರಯದಲ್ಲಿ ಸಾಹಿತಿ ದತ್ತಗುರು ಕಂಠಿಯವರ ಸರ್ವಾಧ್ಯಕ್ಷತೆಯಲ್ಲಿ ಕಾರ್ಯಕ್ರಮ ಜರುಗಲಿದೆ. ಈ ಕುರಿತು ಶಿರಸಿಯ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಸಾಹಿತ್ಯ ಸಂಚಲನದ ಅಧ್ಯಕ್ಷ ಕೃಷ್ಣ ಪದಕಿ ಮಾಧ್ಯಮಗೋಷ್ಠಿ ನಡೆಸಿ ಮಾಹಿತಿ ನೀಡಿದರು.
ಯುವ ಪೀಳಿಗೆಗೆ ಸಾಹಿತ್ಯದ ಕಲ್ಪನೆ ಕಟ್ಟಿಕೊಡಲು ನವೆಂಬರ್ ಇಪ್ಪತ್ಮೂರರಂದು ಶಿರಸಿಯ ರಂಗಧಾಮದಲ್ಲಿ ಸರಳ ಸಾಹಿತ್ಯ ಸಾಂಸ್ಕೃತಿಕ ಸಮ್ಮೇಳನ ಹಮ್ಮಿಕೊಳ್ಳಲಾಗಿದೆ. ಸಾಹಿತ್ಯ ಮತ್ತು ಸಾಂಸ್ಕೃತಿಕ ಎರಡರ ಮಿಶ್ರಣದ ವಿಶಿಷ್ಟ ಕಾರ್ಯಕ್ರಮ ಇದಾಗಿದೆ ಎಂದು ಅವರು ತಿಳಿಸಿದರು. ಸಮ್ಮೇಳನದ ಅಂಗವಾಗಿ ಹದಿನಾಲ್ಕು ಸಾಧಕರಿಗೆ ಸುವರ್ಣ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ನೀಡಿ ಗೌರವಿಸಲಾಗ್ತಾ ಇದೆ. ವಿವಿಧ ಕ್ಷೇತ್ರದ ಇಪ್ಪತ್ತು ಸೇವಾ ಕಾರ್ಯಕರ್ತರಿಗೆ ಸನ್ಮಾನಿಸಲಾಗ್ತಿದೆ ಎಂದು ತಿಳಿಸಿದರು.
ಇದೇ ಬರುವ ನವೆಂಬರ್ ಇಪ್ಪತ್ತ್ಮೂರರಂದು ಸರಳ ಸಾಹಿತ್ಯ ಮತ್ತು ಸಾಂಸ್ಕೃತಿಕ ಸಮ್ಮೇಳನವನ್ನು ಶಿರಸಿಯ ರಂಗಧಾಮದಲ್ಲಿ ನಡೀತಾ ನಡೆಸಿಕೊಡ್ತಾ ಇದ್ದೇವೆ, ಹಮ್ಮಿಕೊಂಡಿದ್ದೇವೆ. ಸಾಹಿತ್ಯ ಹಾಗೂ ಸಾಂಸ್ಕೃತಿಕ ಪ್ರಜ್ಞೆಯ ಸಂರಕ್ಷಣೆಯಲ್ಲಿ ತೊಡಗಿ ಮುಂಚೂಣಿಯಲ್ಲಿರುವ ಮಾಸ್ಕೇರಿ ಸಾಹಿತ್ಯ ಆರಾಧನಾ ಸಂಸ್ಥೆ ಮತ್ತು ಸಾಹಿತ್ಯ ಸಂಚಲನ ಶಿರಸಿ ಇವರ ಸಂಯುಕ್ತಾಶ್ರಯದಲ್ಲಿ ಇದೇ ಬರುವ ನವೆಂಬರ್ ಇಪ್ಪತ್ತ್ಮೂರರಂದು ಕನ್ನಡ ರಾಜ್ಯೋತ್ಸವ ಪ್ರಯುಕ್ತ ಪ್ರತಿ ವರ್ಷದಂತೆ ಸರಳ ಸಾಹಿತ್ಯ ಸಾಂಸ್ಕೃತಿಕ ಸಮ್ಮೇಳನವನ್ನು ಶಿರಸಿಯ ರಂಗಧಾಮದಲ್ಲಿ ಆಯೋಜಿಸಲಾಗಿದೆ. ಸರಳ ಸಾಹಿತ್ಯ ಸಾಂಸ್ಕೃತಿಕ ಸಮ್ಮೇಳನವು ಸರ್ಕಾರದ ಅನುದಾನವಿಲ್ಲದೆ, ಯಾವುದೇ ಆಡಂಬರವಿಲ್ಲದ ಸಾಹಿತ್ಯ ಸಾಂಸ್ಕೃತಿಕ ವಾತಾವರಣವನ್ನು ಕಾಪಾಡುವುದರ ಜೊತೆಗೆ ಸಮಾಜಕ್ಕೆ ಭಾರವಾಗದ ಹಾಗೆ ಸಾಹಿತ್ಯಾಸಕ್ತ ಆಪ್ತ ವಲಯದ ಇತಿಮಿತಿಯಲ್ಲಿ ವೈಯಕ್ತಿಕ ಕೀರ್ತಿ ಮತ್ತು ಆರ್ಥಿಕ ಸ್ವಾರ್ಥವಿಲ್ಲದೆ ಆಯೋಜಿಸಿದ ಒಂದು ಸಮ್ಮೇಳನವಾಗಿದೆ. ಈ ಸಮ್ಮೇಳನವು ಹಲವು ಹೊಸತನಗಳಿಂದ ಕೂಡಿದ್ದು, ನಿಜವಾದ ಸಾಹಿತ್ಯಾಸಕ್ತರ ಕೋರಿಕೆಯ ಮೇರೆಗೆ ವಿಶೇಷವಾಗಿ ಯುವ ಸಮುದಾಯವನ್ನು ಆಕರ್ಷಿಸುವ, ಸಾಹಿತ್ಯ ಕ್ಷೇತ್ರದ ಕಡೆಗೆ ಆಕರ್ಷಿಸುವ ನಿಟ್ಟಿನಲ್ಲಿ ಒಂದು ಪ್ರಯತ್ನ ಅಂತ ಹೇಳ್ಬೋದು. ಯುವ ಸಜ್ಜನ ಸಾಹಿತಿಯಾಗಿ ಸಂಘಟಕರೆಂದು ಚಿರಪರಿಚಿತರಾಗಿರುವ ಉಂಚಳ್ಳಿಯ ಶ್ರೀ ದತ್ತಗುರು ಕಂಠಿಯವರ ಸರ್ವಾಧ್ಯಕ್ಷತೆಯಲ್ಲಿ ಈ ಸಮ್ಮೇಳನ ನಡೀತದೆ. ಸಮ್ಮೇಳನದ ಭಾಗವಾಗಿ ಸರ್ವಾಧ್ಯಕ್ಷರ ಪುಸ್ತಕ ಬಿಡುಗಡೆ ಇರ್ತದೆ. ನಾಡಿನ ಹದಿನಾಲ್ಕು ಸಾಧಕರಿಗೆ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಪ್ರದಾನ ಇರ್ತದೆ. ಹಾಗೆ ವಿವಿಧ ಕ್ಷೇತ್ರಗಳಲ್ಲಿ ಸೇವಾ ಸಲ್ಲಿಸುತ್ತಿರುವ ಸೇವಾ ಕಾರ್ಯಕರ್ತರಿಗೆ ಸನ್ಮಾನ ಇರ್ತದೆ. ವಿಚಾರಗೋಷ್ಠಿಗಳಿರ್ತವೆ, ಸಾಂಸ್ಕೃತಿಕ ಕಾರ್ಯಕ್ರಮ ಸಹ ಇದೆ, ಕವಿಗೋಷ್ಠಿ ಇದೆ, ಸಮಾರೋಪ ಸಮಾರಂಭಗಳು ಸಮ್ಮೇಳನದ ಭಾಗವಾಗಿ ಇದ್ದಾವೆ. ಹಾಗೆ ಸುವರ್ಣ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಹದಿನಾಲ್ಕು ಜನರಿಗೆ ನಾವು ಪ್ರದಾನ ಮಾಡಿದ್ದೇವೆ ಈ ಸಲವ. ಅದರ ಮಾಹಿತಿಯನ್ನು ಈಗಾಗಲೇ ಪತ್ರಿಕಾಗೋಷ್ಠಿಯಲ್ಲಿ ಪತ್ರಿಕಾ ಪತ್ರಿಕೆ ಬಂದಿದೆ. ಹಾಗೆ ಇಪ್ಪತ್ತು ಜನ ಸನ್ಮಾನಿತರು ಸಹ ಇರ್ತಾರೆ.
ವಿವಿಧ ಕ್ಷೇತ್ರಗಳಲ್ಲಿ ಸೇವಾ ಕಾರ್ಯಕರ್ತರು ಕಾರ್ಯಕರ್ತರಿಗೆ ನಾವು ಸನ್ಮಾನ ಗೌರವವನ್ನು ಸಲ್ಲಿಸ್ತಾ ಇದ್ದೇವೆ. ಸಾಹಿತ್ಯ ಸಂಚಲನ ಹಾಗೂ ಮಾಸ್ಕೇರಿ ಸಾಹಿತ್ಯ ಆರಾಧನಾ ಸಂಸ್ಥೆಯ ಪರವಾಗಿ ಇದರಲ್ಲಿ ಮೇಜರ್ ಗಣಪತಿ ಹೆಗಡೆಯವರು, ಮಾಸ್ತಿ ರಾಮಭಂಗಿ, ಟಿ ಜಿ ಭಟ್ ಕುಮಟಾ, ಸುಭಾಷ್ ಚಂದ್ರ ಬೋಸ್ ಕಾರ್ಯಪಡೆ, ಸುಜಾತ ಹೆಗಡೆ, ಕೃಷ್ಣಮೂರ್ತಿ ಹೆಬ್ಬಾರ್, ರಾಮದಾಸ್ ಪೈ ಹುಲೇಕಲ್, ಸುನೀಲ್ ಕುಮಾರ್, ಸುನೀಲ್ ರಾಮ್ ಪ್ರಸಾದ್ ಹಾಗೂ ಅನಿಲ್ ಕರಿ, ಗೋಪಾಲ್ ನಾಯ್ಕ್ ಬಾಷಿ, ರಮೇಶ್ ದುಬಾಶಿ, ದಯಾಲ್ ಸಿ ಮಶಾಲ್ದಿ, ಗುರುರಾಜ್ ಹೊನ್ನಾವರ, ಶ್ರೀನಿವಾಸ್ ನಾಯ್ಕ, ಸರೋಜಿನಿ C Hegde, Savitri Shastri, L S Hegde, Mohan Achari, Manohar Jannu ಮತ್ತು ಕೆ ಮಹೇಶ್ ಮುಂತಾದವರಿಗೆ ನಾವು ಸನ್ಮಾನ ಗೌರವವನ್ನು ಸಲ್ಲಿಸಲಿಕ್ಕಿದ್ದೇವೆ. ಅದೇ ಥರದಲ್ಲಿ ವಿಚಾರಗೋಷ್ಠಿ ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ಆರಂಭವಾಗ್ತದೆ. ಎರಡು ವಿಚಾರಗಳು ಇದರಲ್ಲಿ ಪ್ರಮುಖವಾಗಿ ಪ್ರಸ್ತುತವಾಗಲಿವೆ. ಸರ್ವಾಧ್ಯಕ್ಷರ ಬದುಕು ಬರಹ ಶ್ರೀಮತಿ ಭವ್ಯ ಹಳಿಯೂರವರಿಂದ ಪ್ರಸ್ತುತಿಯಾಗಲಿದೆ. ಸಾಹಿತ್ಯ ಕ್ಷೇತ್ರದ ಸವಾಲುಗಳು ಮತ್ತು ಪರಿಹಾರ, ಇದು ಶ್ರೀ ಸುರೇಶ್ ಕಡೆಮನಿಯವರು, ವಿಶ್ರಾಂತ ಉಪನ್ಯಾಸಕರು ಹಳಿಯಾಳ ಇವರು ಪ್ರಸ್ತುತಪಡಿಸುತ್ತಿದ್ದಾರೆ. ವಿಚಾರಗೋಷ್ಠಿಯ ಅಧ್ಯಕ್ಷತೆಯನ್ನು ವಸಂತ ನಾಯಕ್ ಪ್ರಾಂಶುಪಾಲರು, ಸರ್ಕಾರಿ ಪದವಿ ಪೂರ್ವ ಕಾಲೇಜು ನಿಲೇಕಣಿಯವರು ವಹಿಸಿಕೊಳ್ಳಲಿದ್ದಾರೆ. ಆಶಯ ನುಡಿಯನ್ನು ಯಶಸ್ವಿನಿ ಶ್ರೀಧರಮೂರ್ತಿ, ಶಿಕ್ಷಕಿ ಲೇಖಕಿ ಕಾನ್ಸೂರು ಇವರು ಆಡಲಿದ್ದಾರೆ. ಹಾಗೆ ಗೌರವ ಉಪಸ್ಥಿತಿಯಲ್ಲಿ Shrimati Shivaleela Hunasagi, doctor G Hegde Sonda, Shri D S Naik, Jayaprakash Happu ಹಾಗೂ ಮೋಹನ್ ಭರಣಿ ಅವರು ಉಪಸ್ಥಿತರಿರಲಿದ್ದಾರೆ.